ದಶರಥ ಋಷ್ಯಶೃಂಗನನ್ನು ಕರೆದುಕೊಂಡು ಅಂಗದೇಶದಿಂದ ಅಯೋಧ್ಯೆಗೆ ಬರ್ತಾನೆ. ಅಯೋಧ್ಯೆಯ ಪ್ರಜೆಗಳು ಹೇಗಿದ್ದರು ನಾವು ನೋಡಿದ್ವಿ. ಈ ಒಂದು ಸುದ್ದಿ ಗೊತ್ತಾದ ಕೂಡಲೇ ದಶರಥನ ಮನೆಯಲ್ಲೇ ಮಕ್ಕಳಿಲ್ಲ, ಅವನು ಒಂದು ಯಾಗವನ್ನು ಮಾಡಲಿಕ್ಕೆ ಅವನನ್ನು ಕರ್ಕೊಂಡ್ಬರ್ತಾ ಇದ್ದೀನಿ ಅಂತ ಯೋಚನೆ ಮಾಡಿಲ್ಲ ಜನ. ಜನ ಎಲ್ಲರೂ ಕೂಡ ತಮ್ಮ ಮನೆಗೆ ಋಷ್ಯಶೃಂಗ ಬರ್ತಾ ಇದ್ದಾನೆ ಅಂತೇಳಿ ಭಾವಿಸಿದರು. ಹೀಗಾಗಿ ಇಡೀ ಅಯೋಧ್ಯೆಯ ಎಲ್ಲ ಬೀದಿಗಳನ್ನು, ರಸ್ತೆಗಳಲ್ಲಿ ನೀರನ್ನು ಚಿಮುಕಿಸಿ, ಸುಗಂಧ ಪುಷ್ಪಗಳನ್ನು ಚೆಲ್ಲಿ, ಧೂಪ ಸುಗಂಧಗಳನ್ನು ಎಲ್ಲ ಕಡೆಯಲ್ಲಿ ಅವರು ಹರಡಿದ್ದಾರೆ. ರಾಷ್ಟ್ರಧ್ವಜವನ್ನು ಎಲ್ಲ ಕಡೆಯಲ್ಲಿಯೂ ಕೂಡ ಹಾರಾಡಿಸಿದ್ದಾರೆ. ಬಹಳ ಸಂತೋಷ ಆಗಿದೆ. ಅವನು ದಶರಥ ಅಯೋಧ್ಯೆಯ ಪ್ರವೇಶವನ್ನು ಮಾಡ್ತಿದ್ದಂತೆ ಶಂಖ ದುಂದುಬಿಗಳ ಘೋಷ ಮೊಳಗುತ್ತದೆ. ಎಲ್ಲರೂ ಕೂಡ ಜಯ ಜಯಕಾರದಿಂದ ಋಷ್ಯಶೃಂಗನನ್ನು ಸ್ವಾಗತಿಸ್ತಾರೆ. ಋಷ್ಯಶೃಂಗನನ್ನು ಸಂತೋಷದಿಂದ ಸಂಭ್ರಮದಿಂದ ಬರಮಾಡಿಕೊಳ್ತಾರೆ. ಹೀಗೆ ಋಷ್ಯಶೃಂಗನನ್ನು ದಶರಥ ಮಹಾರಾಜ ಅಯೋಧ್ಯೆಗೆ ಕರೆದುಕೊಂಡು ಬಂದ.